ಇಂಡಿ ಒಕ್ಕೂಟ ಮತ್ತೊಂದು ಸುತ್ತಿನ ಸಭೆಯನ್ನ ನಡೆಸ್ತಾ ಇದೆ. ಲೋಕಸಭೆ ಗೆಲುವಿಗೆ ರಣತಂತ್ರವನ್ನ ಹೆಣೆಯೋದಕ್ಕೆ ಕುಳಿತುಕೊಂಡಿದೆ. ಈಗ ಇಂಡಿ ಒಕ್ಕೂಟದ ನಾಲ್ಕನೇ ಸಭೆ ನಡೀತಾ ಇರುವಂತದ್ದು ದೆಹಲಿಯಲ್ಲಿ. ನಾವು ನಾನಲ್ಲ ಥೀಮ್ನಲ್ಲಿ ಮಹತ್ವದ ಮೀಟಿಂಗ್ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇದೆ. ಜಂಟಿ ಪ್ರಚಾರವನ್ನ ಮಾಡೋದ್ರ ಬಗ್ಗೆ, ಸೀಟು ಹಂಚಿಕೆ ಬಗ್ಗೆ ಕುರಿತು ಕಾರ್ಯತಂತ್ರದ ಸಭೆಯನ್ನ ಮಾಡಲಾಗ್ತಾ ಇದೆ. ಮುಂಬರುವಂತ ದಿನಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ನಮ್ಮ ಸ್ಕೀಮ್ ಆಫ್ ಥಿಂಗ್ಸ್ ಇರಬೇಕು, ಯಾವ ರೀತಿಯಾದಂತಹ ರಣತಂತ್ರವನ್ನ ಹೆಣಿಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಮಾಡ್ತಾ ಇರುವಂತ ಸಭೆ ಇದು. ಸಭೆಯಲ್ಲಿ ಈಗ ಬಹುತೇಕವಾಗಿ ರಾಹುಲ್ ಗಾಂಧಿ ಅವರು ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ, ಅದೇ ರೀತಿಯಾಗಿ ಆರ್ ಜೆ ಡಿಯಿಂದ ಕೂಡ ಲಾಲು ಪ್ರಸಾದ್ ಯಾದವ್ ಅವರು ಬಂದಿದ್ದಾರೆ. ಈಗ ಮೊನ್ನೆ ತಾನೇ ನಾವು ನೋಡ್ತಾ ಇದ್ವಿ, ಮಧ್ಯಪ್ರದೇಶದಲ್ಲಿ ತೂತು ಮೈಮೆ ಅಂತಿದ್ದಂಥ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಕೂಡ ಈಗ ಈ ಸಭೆಗೆ ಆಗಮಿಸಿದ್ದಾರೆ. ಡಿ ಎಂ ಕೆ ಇಂದ ತಮಿಳುನಾಡು ಮುಖ್ಯಮಂತ್ರಿ ಕೂಡ ಆಗಿ ಆಗಿರ್ತಕ್ಕಂಥ ಸ್ಟಾಲಿನ್ ಅವರು ಬಂದಿದ್ದಾರೆ. ಅಲ್ಲಿ ಮಹಾಪ್ರವಾಹ ಬಂದಿದೆ, ಮಳೆ ಸುರಿತಾ ಇದೆ, ಅವರು ಅಲ್ಲಿ ಹೋಗಿದ್ದಾರೆ ಅಂತ ಕೂಡ ಅದು ಟೀಕೆಗೆ ಕಾರಣ ಆಗ್ತಾ ಇದೆ. ಮತ್ತೊಂದು ಕಡೆ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ, ಇನ್ನು ಶಿವಸೇನೆ ಉದ್ಧವ್ ಠಾಕ್ರೆ ಬಣದಿಂದ ಉದ್ಧವ್ ಠಾಕ್ರೆ ಕೂಡ ಆಗಮಿಸಿದ್ದಾರೆ. ಎಲ್ಲರೂ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮೂಡುವಂತ ಪ್ರಶ್ನೆ ಅಂದ್ರೆ ಮಧು, ಒಂದು ಕಡೆಯಿಂದ ಒಕ್ಕೂಟದಿಂದ ಒಟ್ಟಾಗಿ ನಾವು ಒಂದು ಚುನಾವಣೆಗೆ ಹೋಗ್ಬೇಕು ಅನ್ನೋದು ಒಂದು, ಇನ್ನೊಂದು ಕಡೆಯಿಂದ ಅಲ್ಲಿ ಅವರಲ್ಲೇ ಇರ್ತಕ್ಕಂಥ ತಾಳಮೇಳದ ಕೊರತೆ. ನಿನ್ನೆ ತಾನೇ ಅರವಿಂದ್ ಕೇಜ್ರಿವಾಲ್ ಹೇಳಿಕೆಯನ್ನು ಕೊಟ್ಟರು, ಪಂಜಾಬಲ್ಲಿ ನಾವು ಕೇವಲ ನಾವು ಇಷ್ಟೇ ಚುನಾವಣೆಗೆ ನಿಲ್ತೀವಿ, ನಾವು ಯಾರ ಜೊತೆಯೂ ಕೂಡ ನಾವು ಅಲ್ಲಿ ಟೈಅಪ್ ಅನ್ನ ಮಾಡ್ಕೊಳ್ಳೋದಿಲ್ಲ ಅಂತ.
ರಾಘವೇಂದ್ರ, ಈಗಾಗಲೇ ನೋಡಿ ಅವರು ಪ್ರಮುಖವಾಗಿ ಇವತ್ತಿನ ಸಭೆಯಲ್ಲಿ ಎಲ್ಲ ಏನು ಅಜೆಂಡಾದ ಎಲ್ಲ ಪ್ರಮುಖ ಅಂಶಗಳ ಮೇಲೆ ಕೂತಿರುವಂಥ ಪ್ರ ಏನು ಅತ್ಯಂತ ಮಹತ್ವದ ಅಂಶ ಅಂತಂದರೆ ಸೀಟ್ ಶೇರಿಂಗ್. ಈಗ ನೀವು ಹೇಳಿದರೆ ಅರವಿಂದ್ ಕೇಜ್ರಿವಾಲ್ ವಿಚಾರ ಹೇಳಿದ ಕೇಳ್ತಾರೆ, ಅವರು ಎಲ್ಲ ಹದಿಮೂರು ಸ್ಥಾನಗಳಲ್ಲೂ ಕೂಡ ನಾವು ಸ್ಪರ್ಧೆ ಮಾಡ್ತೀವಿ, ಇದನ್ನು ನಮಗೆ ಕೊಡಿ, ನಯಾ ಪಂಜಾಬನ್ನು ಕೊಡ್ತೀವಿ ಅನ್ನುವಂಥ ಒಂದು ಪ್ರಚಾರವನ್ನು ಈಗಾಗಲೇ ಶುರು ಮಾಡಿದ್ದಾರೆ. ಇವತ್ತು ಮೀಟಿಂಗಿಗೆ ಬಂದಿದ್ದಾರೆ. ಅಂದರೆ ಮೊನ್ನೆ ಏನು ಪಂಚರಾಜ್ಯ ಚುನಾವಣೆಯ ಸಂದರ್ಭದಲ್ಲಿ ಏನಾಯಿತು, ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಬೇಕಾ ಬಿಟ್ಟು ಬೈದಾಕಿದ್ರು. ಯಾಕಂದರೆ ಇವರು ಕಾಂಗ್ರೆಸ್ ಅವರಿಗೆ ಬರೀ ಸಭೆಗಷ್ಟೇ ಏನು ಎಲ್ಲ ಇಂಡಿಯಾ ಬ್ಲಾಕ್ನ ಸದಸ್ಯರುಗಳು ಬೇಕಾಗಿದ್ರೆ ಬಿಟ್ಟರೆ ಅಖಾಡದಲ್ಲಿರುವಂಥ ರಣತಂತ್ರದ ವಿಚಾರ ಬಂದಾಗ ಸೋಲೋ ಪರ್ಫಾರ್ಮೆನ್ಸ್ ಮಾಡ್ತೀವಿ ನಾವು, ಬಿಗ್ ಬ್ರದರ್ ಅನ್ನುವಂಥ ಒಂದು ಭಾವನೆಯನ್ನು ಕೊಡ್ತಾ ಇದ್ರೆ ಇದು ವರ್ಕ್ ಆಗಲ್ಲ ಅನ್ನೋಂಥ ಅದು ಬೂಮ್ರಾಂಗ್ ಆಯಿತು ಅಂತ ಪಂಚರಾಜ್ಯ ಚುನಾವಣೆ ಕಾಂಗ್ರೆಸ್ಗೆ ಏನು ಒನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು ಏನು ವೋಟ್ ಶೇರು ಕಿತ್ಕೊಳ್ಳುವಲ್ಲಿ ಜೆ ಡಿ ಯು ಅಂತ ಒಂದು ಸ್ಪರ್ಧೆ ಮತ್ತು ಎಸ್ ಪಿ ಅಂತ ಸ್ಪರ್ಧೆ ಅಂತ ಹಲವಾರು ಸ್ಪರ್ಧೆಗಳು ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲೆಲ್ಲ ತುಂಬ ಫ್ಯಾಕ್ಟರ್ ಆಗಿದೆ, ಮೇಜರ್ ಫ್ಯಾಕ್ಟ್ರು. ಸೊ ಈ ಹಿನ್ನೆಲೆಯಲ್ಲಿ ಅವತ್ತು ಇದ್ದಂಥ ಕಾನ್ಫಿಡೆನ್ಸ್ ಕಾಂಗ್ರೆಸ್ಗೆ ಸೋತ ನಂತರ ಇಲ್ಲ. ಆದರೆ ಹಲವಾರು ಏನು ಮೊಯ್ತ್ರಾ ಪ್ರಕರಣ ಇರ್ಬೋದು, ಅದಾದಮೇಲೆ ಇಲ್ಲಿ ಸಂಸದರ ಅಮಾನತು ಪ್ರಕರಣಗಳಿರ್ಬೋದು, ಇದಾದ ನಂತರ ಅನಿವಾರ್ಯ ಒಗ್ಗಟ್ಟು ಒಂದು ಸೃಷ್ಟಿಯಾಗಿದೆ ಇಂಡಿಯಾ ಬ್ಲಾಕ್ ಒಳಗಡೆ. ಬೇಕೋ ಬೇಡವೋ ಎಲ್ಲರೂ ಒಟ್ಟಾಗಿ ಒಂದಷ್ಟು ಪ್ರತಿಭಟನೆಗಳನ್ನು ಮಾಡಿದ್ದಾರೆ. ಆ ಮೂಲಕ ಡ್ಯಾಮೇಜ್ ಕಂಟ್ರೋಲ್ನ ಮಾಡಲಿಕ್ಕೆ ಕಾಂಗ್ರೆಸ್ ಕೂಡ ಪ್ರಯತ್ನ ಮಾಡ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಬಾರ್ಗೇನಿಂಗಲ್ಲಿ ನಾವು ಒಂದು ಹೆಜ್ಜೆ ಹಿಂದೆ ಬರಲಿಕ್ಕೂ ಕೂಡ ಸಿದ್ಧ ಇದ್ದೀವಿ ಅನ್ನುವಂಥ ಒಂದು ಸೂಚನೆಯನ್ನ ಸ್ವತಃ ಸೋನಿಯಾ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಿ ಅವರು ಕೂಡ ಕೊಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಆಗಬೇಕಾಗಿರುವಂಥದ್ದು ಅಥವಾ ಆಗುವಂಥದ್ದು ಸೀಟ್ ಶೇರಿಂಗು. ಅದಾದ ನಂತರ ಕೆಲವು ನಾಯಕರುಗಳ ಅಥವಾ ಕೆಲವು ಪಕ್ಷದ ಪ್ರತಿನಿಧಿಗಳ ವಿವೇಚನಾರಹಿತ ಹೇಳಿಕೆಗಳ ಬಗ್ಗೆ ಹುಷಾರಾಗಿರಬೇಕು ಅನ್ನುವಂಥ ಒಂದು ಅಜೆಂಡವನ್ನು ಕೂಡ ಇಟ್ಕೊಂಡು, ಯಾಕಂದರೆ ಬಿಜೆಪಿಗೆ ಅದು ಅಸ್ತ್ರವಾಗುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಒಂದು ಅಜೆಂಡವನ್ನು ಕೂಡ ಇಟ್ಕೊಂಡಿದ್ದಾರೆ. ಆದರೆ ಅದೇ ದಿನ ಇವತ್ತು ಈಗಾಗಲೇ ನಾವು ಚರ್ಚೆ ಮಾಡಿದಂಥ ಏನೋ ಅಧ್ವಾನವನ್ನು ಮಾಡ್ಕೊಂಡಿದ್ದಾರೆ.
ಖಂಡಿತ ಖಂಡಿತ
ಇನ್ನು ಅದರ ಹೊರತಾಗಿ ಏನು ಎಲ್ಲ ನಾಯಕರುಗಳನ್ನು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ಗೆ ಯಾವ ರೀತಿ ನಾವು ಜೋಡಿಸ್ಬೇಕು ಮತ್ತು ಒಟ್ಟಾರೆ ರಾಷ್ಟ್ರವ್ಯಾಪಿ ಕೂತಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸಂಘಟನೆ ಮತ್ತು ಆಯಾ ಪ್ರಾದೇಶಿಕ ಪಕ್ಷಗಳ ಬಲಾಬಲಕ್ಕೆ ಹೊಂದಾಣಿಕೆ ಆಗೋ ರೀತಿ ಪ್ರಮುಖವಾಗಿ ಚರ್ಚೆ ಆಗಬೇಕಾಗಿರುವಂಥ ಸೀಟ್ ಶೇರಿಂಗ್ ಅಂತ. ಅದರ ಹೊರತಾಗಿ ಇವೆಲ್ಲ ಆದಮೇಲೆ ಗೆದ್ದಾದ ನಂತರ ಗೆದ್ದಂಥ ಪಕ್ಷದಲ್ಲಿ ಮುಂದೆ ನೋಡೋಣ ನಾಯಕತ್ವ ಯಾರು ಅಂತ ಸ್ವತಃ ಏನು ಮಮತಾ ಬ್ಯಾನರ್ಜಿ ಅವರು ಹೇಳ್ತಿದ್ರು ಕೂಡ ಅದೇ ಪಕ್ಷದ ಟಿ ಎಂ ಸಿಯ ಬೇರೆ ಬೇರೆ ಸದಸ್ಯರುಗಳು ಮಮತಾ ಬ್ಯಾನರ್ಜಿ ಅವರನ್ನ ಫೇಸ್ ಆಫ್ the alliance ಮಾಡಿ ಆವಾಗ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ನಿತೀಶ್ ಕುಮಾರ್ ಅವರ ಏನೋ ಸಹೋದ್ಯೋಗಿಗಳು, ಅವರ ಸಂಪುಟದ ಸಹೋದ್ಯೋಗಿಗಳು ಮತ್ತು ಪಕ್ಷದ ಸಹೋದ್ಯೋಗಿಗಳು ನಿತೀಶ್ ಕುಮಾರ್ ಅವರನ್ನ ನೇತೃತ್ವ ಮಾಡಿ ಅಂತ ಹೇಳ್ತಾರೆ. ಒಟ್ಟಾರೆ ಗೊಂದಲಗಳ ನಡುವೆ, ಇಕ್ಕಟ್ಟಿನ ನಡುವೆ ಒಂದಷ್ಟು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು ಅನ್ನೋಂಥದ್ದು ಇವತ್ತಿನ ಅಜೆಂಡಾ. ಅದು ಎಷ್ಟರ ಮಟ್ಟಿಗೆ ರಿಫ್ಲೆಕ್ಟ್ ಆಗುತ್ತೆ ಅನ್ನೋಂಥದ್ದು ಪೋಸ್ಟ್ ಮೀಟಿಂಗ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಗೊತ್ತಾಗುತ್ತೆ ಗುಡಿ.
ಖಂಡಿತ. ಈಗ ನಾವು ನೋಡ್ತಾ ಇದ್ದೀವಿ, ಒಂದು ಕಡೆ ಮೋದಿ ಅವರ ಮುಖ ಇರ್ತಕ್ಕಂಥದ್ದು ಒಂದು ಮೂವ ಒಂಬತ್ತು ವರ್ಷಗಳ ಒಂದು ಟ್ರ್ಯಾಕ್ ರೆಕಾರ್ಡ್ ಇದೆ, ಪ್ರಧಾನಿಯಾಗಿ ದೇಶವನ್ನು ಮುನ್ನಡೆಸಿರುವಂಥ ಒಂದು ರೆಕಾರ್ಡ್. ಜೊತೆಗೆ ಈಗ ರಾಮ ಮಂದಿರ ಉದ್ಘಾಟನೆ ಕೂಡ ಸಮಯ ಹತ್ರ ಬರ್ತಾ ಇದೆ, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಸರ್ಕಾರ ವತಿಯಿಂದ, ಪಕ್ಷದ ವತಿಯಿಂದ ಒಂದು ರೀತಿಯಿಂದ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರುವಂಥದ್ದು. ಒಂದು ಕಡೆ ಮೋದಿ ರೀತಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂಬತ್ತು ವರ್ಷಗಳ ಪ್ರಧಾನಿಯಾಗಿದ್ದಂಥವ್ರು, ಮತ್ತೊಂದು ಕಡೆ ಯಾರು ಆ ಮುಖ ಇಲ್ಲದೆ ಹೋಗುವಂಥದ್ದು ಯಾವ ರೀತಿಯಾದಂಥ ಕಾರ್ಯತಂತ್ರ ಆಗಿರುತ್ತೆ, ಅದನ್ನು ಹೇಗೆ ಪ್ಲಾನ್ ಮಾಡೋ ಸಾಧ್ಯತೆ ಇದೆ ಪಟೇಲ್?
ನಿಮಗೆ ಪಂಚರಾಜ್ಯ ಚುನಾವಣೆಯಲ್ಲಿ ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದಲ್ಲಿ ಇನ್ನೇನು ಕಾಂಗ್ರೆಸ್ ಬಂದೇ ಬಿಡ್ತೆ ಅಂದರೆ ಚುನಾವಣಾ ಸಮೀಕ್ಷೆಗಳು ಕೂಡ ಹೇಳಿದ್ವು. ಆದರೆ ಕಾಂಗ್ರೆಸ್ ಪಕ್ಷ ಮಿತ್ರ ಪಕ್ಷಗಳನ್ನು ಕಡೆಗಣಿಸಿತು ಒಂದು ಭಾಗ, ಮತ್ತೊಂದು ಕಡೆ ಅವರ ಓವರ್ ಕಾನ್ಫಿಡೆನ್ಸು ಅವರ ಸೋಲಿಗೆ ಕಾರಣಕ್ಕಾಯಿತು. ಅದರ ಸಂಪೂರ್ಣ ಲಾಭವನ್ನು ಭಾರತೀಯ ಜನತಾ ಪಕ್ಷ ಯಶಸ್ವಿಯಾಗಿ ಬಳಸ್ಕೊಳ್ತು. ಅಲ್ಲಿ ಯಾವ ನಾಯಕರ ಫೇಸ್ ವರ್ಕೌಟ್, ಓನ್ಲಿ ಮೋದಿ ಫೇಸ್ ಕೂಡ ವರ್ಕೌಟ್ ಇದೆ. ಆ ಮುಖಾಂತರ ಲೋಕಸಭೆ ಚುನಾವಣೆಗೆ ಇದು ಎಲ್ಲ ಒಂದು ಕಡೆ ಅಡಿಗಲ್ಲು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಂದರೆ ಮೋದಿ ಫ್ಯಾಕ್ಟ್ರಲ್ಲಿ ವರ್ಕೌಟ್ ಆಯ್ತು ಅನ್ನೋದು ಎರಡು ಮಾತಿಲ್ಲ. ಆದರೆ ನಿಮಗೆ ಇಂಡಿಯಾ ಒಕ್ಕೂಟದಲ್ಲಿ ಆ ಒಂದು ಚುನಾವಣೆ ಇದೆಯಲ್ಲ, ಕಾಂಗ್ರೆಸ್ಸಿಗೆ ಬಹಳಷ್ಟು ಡ್ಯಾಮೇಜನ್ನು ಮಾಡ್ತು. ಈ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ಸಿಗೆ ದುರಿತ ಕಾಲ ಅಂತ ಕರಿಬೋದು ಇದನ್ನು. ಹಾಗಾಗಿ ಈ ಇಂಡಿಯಾ ಒಕ್ಕೂಟದಲ್ಲಿ ಅವ್ರು ನೋಡಿ ಇವತ್ತಿನ ಸ್ಲೋಗನ್ ಬದಲಾಯಿಸ್ತಾರೆ, ನಾನಲ್ಲ ನಾವು ಅಂತೇಳಿ. ಅಂದರೆ ಇಲ್ಲಿ ಒನ್ ಮ್ಯಾನ್ ಶೋ ನಡೆಯಲ್ಲ, ಎಲ್ಲರೂ ಒಗ್ಗಟ್ಟಿಗಾಗಿದ್ರೆ ಮಾತ್ರ ಸಾಧ್ಯ ಅನ್ನೋದು ಕೂಡ ಅವರಿಗೆ ಒಂದು ಮೆಸೇಜನ್ನು ಪಾಸ್ ಮಾಡಿರುವಂಥದ್ದು. ಒಂದು ಕಡೆ ಅಖಿಲೇಶ್ ಯಾದವ್ ಕೂಡ ತಿರುಗಿ ಬಿದ್ದಿರ್ತಕ್ಕಂಥದ್ದು, ಕೇಜ್ರಿವಾಲು ಪಂಜಾಬಲ್ಲಿ ನಾವು ಪಂಜಾಬ್ ನಾವು ಸೀಟ್ ಶೇರಿಂಗ್ ಮಾಡಲ್ಲ ಅಂತೇಳಿ ಕಡಾಖಂಡಿತವಾಗಿ ಹೇಳ್ತಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ನಿಮಗೆ ವೆಸ್ಟ್ ಬೆಂಗಾಲ್ನಲ್ಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟ್ ನಾವು ಕೊಡ್ತೀವಿ, ನಾವೇ ಹೈಯೆಸ್ಟ್ ಸೀಟ್ ಶೇರಿಂಗ್ ಮಾಡ್ಕೋಬೇಕು, ಮತ್ತು ಕಮ್ಯುನಿಸ್ಟ್ ಪಾರ್ಟಿಗೆ ನಾವು ಹೆಚ್ಚು ಕೊಡಲ್ಲ, ಕಮ್ಯುನಿಸ್ಟ್ ಪಾರ್ಟಿ ಮುಗಿದು ಹೋದ ಅಧ್ಯಾಯ ಅನ್ನೋ ರೀತಿಯಲ್ಲಿ ಅಲ್ಲಿ ಟಿ ಎಮ್ ಸಿ ನಾಯಕರುಗಳು ಹೇಳ್ತಿರ್ತಕ್ಕಂಥದ್ದು. ಇನ್ನು ಬಿಹಾರದಲ್ಲಿ ಅಲ್ಲಿ ಜೆ ಡಿ ಯು ಮತ್ತು ಲಾಲೂ ಪ್ರಸಾದ್ ಯಾದವ್ರವರ ಏನು ಪಾರ್ಟಿ, ಆ ಇಬ್ಬರ ನಡುವೆ ಕಿತ್ತಾಟಗಳ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ I N D A ಇದೆಯಲ್ಲ, ಇವತ್ತಿನ ಸಭೆ ಮಹತ್ವದ ಸಭೆ. ಯಾಕಂತ ಹೇಳಿದ್ರೆ ಇವತ್ತು ರಾಹುಲ್ ಗಾಂಧಿಯವರು ಧನ್ಕರ್ ಅವರ ಅಂದರೆ ಸ ಪೀಠಕ್ಕೆ ಅವಮಾನ ಮಾಡಿದಂಥ ಒಬ್ಬ ಸಂಸದನೊಂದು ವಿಡಿಯೋ ಮಾಡುವ ಪ್ರಕರಣ ಇದೆಯಲ್ಲ, ಅದು ಇವತ್ತಿನ ಸಭೆಯಲ್ಲೂ ಕೂಡ ಅದೆಲ್ಲೊಂದು ಕಡೆ ಬ್ಲಿಂಕ್ ಆಗುತ್ತೆ. ಯಾಕಂತ ಹೇಳಿದ್ರೆ ರಾಹುಲ್ ಗಾಂಧಿ ಯಾರನ್ನ ನಾವು ಲೀಡರ್ ಅಂತ ಒಪ್ಕೊಳ್ಳೋದು, ನೀವು ಒಂದು ಮಾತು ಹೇಳಿದ್ರೆ ಮೋದಿ ವರ್ಸಸ್ ಅದರ್ಸ್ ಅಂತೇಳಿ. ಹಾಗಾಗಿ ಅವರಲ್ಲಿ ಯಾರನ್ನ ಲೀಡರ್ಸ್ ಅಂತ ಒಪ್ಕೊಳ್ಳೋದೊಂದು ಕನ್ಫ್ಯೂಷನ್ ಆಗುತ್ತೆ. ಯಾಕಂದರೆ ಇಲ್ಲಿ ರಾಹುಲ್ ಗಾಂಧಿಗೆ ಸೀರಿಯಸ್ನೆಸ್ ಇಲ್ಲ ಅನ್ನೋದು ಈ ಒಂದು ಸಣ್ಣ ಘಟನೆಯಿಂದ ಒಂದಷ್ಟು ಆ ಘಟನೆ ಆ ಮೂಮೆಂಟಲ್ಲಿ ಏನಾಗಿರ್ಬೋದು ಗೊತ್ತಿಲ್ಲ. ಆದರೆ ಇದು ಕಾಂಗ್ರೆಸ್ಗೆ ದೊಡ್ಡ ಡ್ಯಾಮೇಜ್ ಆಗಿರುವಂಥದ್ದು, ಪಂಚರಾಜ್ಯ ಚುನಾವಣೆ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು. ಈ ಇಂಡಿಯಾ ಒಕ್ಕೂಟವನ್ನು ಲೀಡ್ ಮಾಡಬೇಕಾದ ಅಂತ ಕಾಂಗ್ರೆಸ್ ಪಕ್ಷ ಇವತ್ತು ತಲೆ ತಗ್ಗಿಸಿಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಒಂದು ಕಡೆ ನನ್ನನ್ನು ಲೀಡರ್ ಮಾಡಿ ಅಂತೇಳಿ ನಿತೀಶ್ ಕುಮಾರ್ ಅವರು ಪರೋಕ್ಷವಾಗಿ ಈಗಾಗಲೇ ಒತ್ತಡವನ್ನು ಹಾಕ್ತಿರ್ತಕ್ಕಂಥದ್ದು. ಇನ್ನು ಕೇಜ್ರಿವಾಲ್ ಕೂಡ ಸೀಟ್ ಶೇರಿಂಗ್ ವಿಚಾರದಲ್ಲಿ ನಮ್ಮ ನಿರ್ಧಾರ ಅಂತಿಮ ಅಂತ ಕೂಡ ಹೇಳ್ತಿರ್ತಕ್ಕಂಥದ್ದು. ಟಿ ಎಮ್ ಸಿಯ ಒಂದು ಕಡೆ ಒತ್ತಡ. ಹಾಗಾಗಿ ಇವತ್ತಿನ I N D I ಸಭೆಯಲ್ಲಿ ಯಾವ ರೀತಿ ನಿರ್ಧಾರ ಆಗುತ್ತೆ, ಅಲ್ಲಿನ ಚರ್ಚಿತ ಯಾವ ವಿಚಾರಗಳಾಗ್ತದೆ ಅನ್ನೋದು ಕೂಡ ಅದು ಮುಖ್ಯ ಆಗಿರ್ತಕ್ಕಂಥದ್ದು. ಇದೇ ಈ I N D A ಒಕ್ಕೂಟದ ಬಿರುಕೆ ಬಿ ಜೆ ಪಿಗೆ ಅತಿ ದೊಡ್ಡ ಲಾಭ ಆಗ್ತಿರ್ತಕ್ಕಂಥದ್ದು. ಮೋದಿ ವರ್ಸಸ್ ಅದರ್ಸ್ ಅನ್ನೋದಿದೆಯಲ್ಲ, ಒಬ್ಬ ಮೋದಿ ಅಷ್ಟೂ ನಾಯಕರುಗಳಿಗೆ ಅಷ್ಟೂ ಮಿತ್ರ ಪಕ್ಷಗಳಿಗೆ ಸಮ ಅನ್ನೋದೊಂದು ಮೆಸೇಜ್ ಪಾಸ್ ಆಗ್ತಿರ್ತಕ್ಕಂಥದ್ದು. ಯಾಕಂದರೆ ನಿಮಗೆ ವಿಧಾನಸಭೆ ಚುನಾವಣೆಗಳನ್ನ ಜನ ನೋಡೋದು ಬೇರೆ ಮತ್ತು ಲೋಕಸಭೆ ಚುನಾವಣೆಗಳನ್ನ ನೋಡೋದು ಬೇರೆ. ಆದರೆ ನಿಮಗೆ ಉತ್ತರದ ರಾಜ್ಯಗಳಲ್ಲಿ ಅಲ್ಲಿ ವಿಧಾನಸಭೆ ಚುನಾವಣೆಗಳು ಕೂಡ ಪ್ರಧಾನಿ ನರೇಂದ್ರ ಮೋದಿಯವರೇ ನೋಡ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಪ್ರಧಾನಿ ಮೋದಿಯವರು ಹೋದಂತಲ್ಲೂ ಕೂಡ ಡಬಲ್ ಎಂಜಿನ್ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದರು. ಡಬಲ್ ಎಂಜಿನ್ ಸರ್ಕಾರ ಇದ್ದರೆ ಅಭಿವೃದ್ಧಿಗೆ ಸಾಧ್ಯ ಆಗುತ್ತೆ, ಇದು ಸಿಂಗಲ್ ಎಂಜಿನ್ ಇದ್ದರೆ ಭ್ರಷ್ಟಾಚಾರಕ್ಕೆ ಅವಕಾಶ ಕಲ್ಪಿಸ್ತಾ ನಮ್ಮ ಮಾತನ್ನು ಕೂಡ ಹೇಳ್ತಿರ್ತಕ್ಕಂಥದ್ದು. ಜೊತೆಗೆ ಸಚ್ಚಿ ಛತ್ತೀಸ್ಗಢದಲ್ಲಿ ಆ ಮಹಾದೇವ್ ಆ್ಯಪ್ ಹೆಸರಿನಲ್ಲಿ ಐನೂರು ಕೋಟಿ ರೂಪಾಯಿಯನ್ನು ಸುಲಿಗೆ ಮಾಡಿರ್ತಕ್ಕಂಥ ಗಂಭೀರ ಆರೋಪಗಳು, ಒಂದು ಕಡೆ ಕಾಂಗ್ರೆಸ್ ಮೇಲಿರ್ತಕ್ಕಂಥ ಭ್ರಷ್ಟಾಚಾರ ಆರೋಪಗಳು, ಕಾಂಗ್ರೆಸ್ನ ಸಂಸದರ ಸಂಬಂಧಿಯ ಮನೆಯಲ್ಲಿ ಸಿಕ್ಕಿರ್ತಕ್ಕಂಥ ಮುನ್ನೂರೈವತ್ತು ಕೋಟಿ ಈ ಒಂದು ಹಗರಣಗಳು, ಜೊತೆಗೆ ಮತ್ತೆ ಲೋಕಸಭೆಯಲ್ಲಿ ಇವರೆಷ್ಟೇ ಒಟ್ಟಾಗಿ ಹೋರಾಟ ಮಾಡಿದ್ರು ಕೂಡ ಎಲ್ಲೊಂದು ಕಡೆ ಈ ಒಂದು ಸ್ಮೋಕ್ ಬಾಂಬ್ ವಿಚಾರದಲ್ಲಿ ಸಂಘಟಿತ ಹೋರಾಟ ಮಾಡುವಲ್ಲಿ ವಿಫಲ ಆಗಿರುವಂಥದ್ದು, ಮತ್ತೊಂದು ಕಡೆ ಕಾಂಗ್ರೆಸ್ನ ಹೀನಾಯ ಸೋಲು ಮತ್ತು ಅಲ್ಲಿ ಸ್ಥಳೀಯವಾಗಿ ಕಿತ್ತಾಟ, ವೆಸ್ಟ್ ಬೆಂಗಾಲ್ನಲ್ಲಿ C P I C P M versus T M C versus Congress ಇರ್ತಕ್ಕಂಥದ್ದು. ಇನ್ನು ಬಿಹಾರದಲ್ಲೂ ಕೂಡ ಎಲ್ಲ ಒಂದು ಕಡೆ ಜೆ ಡಿ ಯು ಮತ್ತು ಲಾಲೂ ಪ್ರಸಾದ್ ರಾಷ್ಟ್ರೀಯ ಜನತಾದಳ ನಡುವಿನ ಆಂತರಿಕ ಕಿತ್ತಾಟಗಳು, ಅದರ ನಡುವೆ ಕಾಂಗ್ರೆಸ್ ಹೆಚ್ಚು ಸೀಟನ್ನು ಕೇಳ್ತಿರ್ತಕ್ಕಂಥದ್ದು. ಇನ್ನು ದೆಹಲಿ ಮತ್ತು ಪಂಜಾಬ್ ಪಂಜಾಬ್ ರಾಜ್ಯಗಳಲ್ಲಿ ಕಾಂಗ್ರೆಸ್ ವರ್ಸಸ್ ಆಮ್ ಆದ್ಮಿ ಪಾರ್ಟಿ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಯಾವ ರೀತಿ ಸರಿದೂಗಿಸ್ತಾರೆ ಅನ್ನೋದು ಕೂಡ ಸದ್ಯದ ಕುತೂಹಲ ಅಂತ ಹೇಳ್ಬೋದು.
ಖಂಡಿತವಾಗಿ ಈಗ ಇಂಡಿ ಒಕ್ಕೂಟದವರು ಅಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ನಾಯಕರು ಒಟ್ಟಾದ ಮಾತ್ರಕ್ಕೆ ಮತದಾರರು ಮತ್ತೆ ಕಾರ್ಯಕರ್ತರು ಕೂಡ ತಮ್ಮ ಮತವನ್ನು ಅದೇ ರೀತಿಯಾಗಿ ಚಲಾಯಿಸ್ತಾರ ಅನ್ನುವಂಥ ಪ್ರಶ್ನೆ ಇವತ್ತು ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ಮಧ್ಯದಲ್ಲೂ ಕೇ ಮತ್ತೆ ಮತ್ತೆ ಕೇಳಿ ಬರ್ತಾ ಇರುವಂತದ್ದು. ಇವತ್ತಿನ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಮಧು ಮತ್ತೆ Chidananda Pandari
Thank you.
ನಮಸ್ತೆ.
ಧನ್ಯವಾದಗಳು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.